ಯೂಟ್ಯೂಬ್ ಎಷ್ಟು ಚೆನ್ನಾಗಿರುತ್ತಲ್ಲ, ಇಡೀ ದಿನ ಕೆಲಸ ಮಾಡಿ ಫ್ರೀ ಆದ ಯೂಟ್ಯೂಬ್ ನೋಡೋಕೆ ಬಂದರೆ. ಓಕೆ, ನನ್ನ ಹೆಸರು Andhaka ಅಂತ. ನನಗಿಷ್ಟ strange, dark and mysterious stories. ನಿಮಗೂ ಇದೇ ಥರ ಸ್ಟೋರೀಸ್ ಇಷ್ಟ ಇದ್ದರೆ ನೀವು ಸರಿಯಾದ ಜಾಗಕ್ಕೆ ಬಂದಿದ್ದೀರಾ. ಮತ್ತು ಇವತ್ತಿನ ವೀಡಿಯೋದಲ್ಲಿ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ ಡಾರ್ಕ್ ಸೈಡ್ ಆಫ್ ಯೂಟ್ಯೂಬ್ನ ಬಗ್ಗೆ.
Co-founders of the site.
The feeling of rust against my salad fingers.
So YouTube ತುಂಬ ಸ್ಟ್ರೇಂಜ್ ಪ್ಲೇಸ್. ಅದಕ್ಕಿಂತ ಸ್ಟ್ರೇಂಜ್ ಅಂದರೆ ಅದರಿಂದ ವೀಡಿಯೋಸ್. ಅದು ಎಷ್ಟಿದೆ ಅಂದರೆ ಹೇಳೋಕೆ ಕೂತ್ಕೊಂಡ್ರೆ ಇಡೀ ದಿನ ಇದ್ರೂ ಸಾಕಾಗಲ್ಲ. ಸೊ ನಮ್ಮ ಹತ್ರ ಅಷ್ಟೊಂದು ಟೈಮು ಇಲ್ಲ. ಅದಕ್ಕೆ ನಾನು ಅದೇ ಗೂಗಲ್ ಮಾಡೋಕ್ಕೆ ಗೂಗಲ್ನಲ್ಲಿ ಯೂಟ್ಯೂಬ್ನ ಬಗ್ಗೆ ಇದ್ದ ಎಲ್ಲ ಚಾಟ್ಸ್ನ ಡೌನ್ಲೋಡ್ ಮಾಡಿ ಅವನ್ನೆಲ್ಲ ಒಂದು ಲಿಸ್ಟ್ ಮಾಡಿ ನನ್ನದೇ ಆದಂಥ ಒಂದು ಮ್ಯಾಸಿವ್ ಐಸ್ಬರ್ಗ್ ಮಾಡಿದ್ದೀನಿ. ಮತ್ತು ಆ ವೀಡಿಯೋಸ್ನೆಲ್ಲ ನಾನೇ ಖುದ್ದಾಗಿ ನೋಡಿ ನನಗಿಷ್ಟ ಆಗಿದ್ದು ಮತ್ತು ಯೂಟ್ಯೂಬ್ಗೆ ಹಾಕ್ಬೋದಿದ್ದನ್ನೆಲ್ಲ ಒಂದು ಶಾರ್ಟ್ ಲಿಸ್ಟ್ ಮಾಡಿ ಒಂದು ಕಸ್ಟಮೈಸ್ ಐಸ್ಬರ್ಗ್ ಮಾಡಿದೆ. ಅದರಲ್ಲಿ ಕ್ಯಾಟಗರೀಸ್ ಕೂಡ ಇದೆ, like creepy video, creepy art project, accidental video, true crime. ಇಷ್ಟೇ ಅಲ್ಲ, ಇದೇ ಥರ ತುಂಬ ವೀಡಿಯೋಸ್ ಇದ್ದಾವೆ. ಟ್ರೈ ಮಾಡ್ತೀನಿ ನಮಗೆ ನೀಟಾಗಿ ಎಕ್ಸ್ಪ್ಲೈನ್ ಮಾಡೋಕ್ಕೆ. So without any time waste, let's start. Hoaxes. Hoaxes ಅಂದರೆ ಗಾಳಿ ಮಾತು. ಯೂಟ್ಯೂಬಲ್ಲಿ ತುಂಬ ನಾನ್ ಕಾಂಟ್ಯಾಕ್ಟ್ಸ್ ವೀಡಿಯೋಗಳಿದ್ದಾವೆ. ಅದಕ್ಕೆ ಜನರೇ ಒಂದು ಬ್ಯಾಕ್ ಸ್ಟೋರಿ ಕಟ್ಟಿದ್ದಾರೆ. ಸರ್ಪ್ರೈಸಿಂಗ್ಲಿ ಅವರು ಅದನ್ನು ನಂಬ್ತಾರೆ ಕೂಡ. Example, I feel fantastic. I feel fantastic ಒಂದು 2 ನಿಮಿಷ 30 ಸೆಕೆಂಡ್ ಇರೋ ವಿಡಿಯೋ. ಅದರಲ್ಲಿ ಒಂದು female robot I feel fantastic ಎಂಬ ಒಂದು ಹಾಡು ಹೇಳ್ತಾ ಇರುತ್ತೆ. ವಿಡಿಯೋ ಮಿಸ್ಟೀರಿಯಸ್ ಅನಿಸಿದ್ರು ಅದಕ್ಕಿಂತ ಕ್ರೀಪಿ ಅದರ ಬ್ಯಾಕ್ ಸ್ಟೋರೀಸ್. ಸ್ಟೋರಿ ಏನಂದರೆ, ಒಬ್ಬ ಸೀರಿಯಲ್ ಕಿಲ್ಲರ್ ಜನರನ್ನ ಜೀವಂತವಾಗಿ ಮನೆಯಿಂದ ಊತಾಕ್ತಿದ್ದ, ನೀವು ವಿಡಿಯೋದಲ್ಲಿ ನೋಡ್ತಾ ಇರೋ ಜಾಗದಲ್ಲಿ. ಆದಮೇಲೆ ಅವರ ದಫನ್ ಪೆಟ್ಟಿಗೆ ಮೇಲೆ ಸಮ್ಹೌ ಈ ರೋಬೋಟ್ ಕನೆಕ್ಟ್ ಮಾಡ್ತಿದ್ದ. ಆ ಪೆಟ್ಟಿಗೆ ಒಳಗಿರೋ ಜನ ಕೂಗಾಡ್ತಿದ್ರೆ ಈ ರೋಬೋಟ್ I feel fantastic ಎಂಬ ಹಾಡು ಹೇಳ್ತಿತ್ತು. I know, ಈ ಸ್ಟೋರಿ ತುಂಬ ಡಿಪ್ರೆಸಿಂಗ್ ಆಗಿದೆ, ಆದರೆ ಟೆನ್ಷನ್ ತಗೋಬಿಡಿ, ಏನೂ ಇಲ್ಲ. ಆ್ಯಕ್ಚುಲ್ ಆಗಿ ಈ ರೋಬೋಟ್ನ ಜಾನ್ ಬರ್ಗನ್ ಮಾಡಿದ್ದು ಒಂದು ಆರ್ಟ್ ಪ್ರಾಜೆಕ್ಟ್ ಆಗಿ. ಆ್ಯಂಡ್ ಈ ರೋಬೋಟ್ನ ಹೆಸರು the female handed ಅಂತ. ಆ್ಯಂಡ್ ಇದ್ರ ಬಗ್ಗೆನೇ ಒಂದು ಆಲ್ಬಮ್ ಇದೆ, ನೀವು ಈಗ ಹೋಗ್ಬೇಕಾದ್ರೂ ಚೆಕ್ ಮಾಡ್ಬೋದು. ಸೊ ಈ ಸೀರಿಯಲ್ ಕಿಲ್ಲರ್ ಮಾತೆಲ್ಲ ಬರೀ ಸುಳ್ಳು.
ಆ್ಯಂಡ್ ಇದೇ ಥರ ಒಂದು ವಿಡಿಯೋ ಟ್ರೆಂಡ್ ಆಗಿತ್ತು ರೀಸೆಂಟಲ್ಲಿ. ಅದರಲ್ಲಿ ಒಂದು ವ್ಯಕ್ತಿ ನಮ್ಮನ್ನ ಕಂಟಿನ್ಯೂಸ್ ಆಗಿ ನಮ್ಮನ್ನು ಗುರಾಯಿಸ್ತಿರ್ತಾನೆ. ಬಟ್ ವಿಡಿಯೋದ ಲಾಸ್ಟ್ ಸೆಕೆಂಡಲ್ಲಿ ಅವನ ಮುಖ ತುಂಬ ವಿಕಾರವಾಗುತ್ತೆ. ಹೇಳ್ತಾರೆ ಇದು ಒರಿಜಿನಲ್ ವಿಡಿಯೋನ ಬರೀ ಶಾರ್ಟ್ ಫಾರ್ಮ್ ಅಂತ. ಒರಿಜಿನಲ್ ವಿಡಿಯೋ ಆ್ಯಕ್ಚುಲಾಗಿ 2 ನಿಮಿಷ ಇತ್ತು. ಅದನ್ನು ನೋಡಿದ್ರೆ ವ್ಯಕ್ತಿ ಅವ್ರು ಪೊಸೆಸ್ ಆಗ್ತಿದ್ರು ಅಂತ. ಆ್ಯಂಡ್ ಅದರಲ್ಲೊಬ್ಬ ವ್ಯಕ್ತಿ ಆ ವಿಡಿಯೋನ ಫುಲ್ ನೋಡಿ ಅವನ ಕಣ್ಣನ್ನೇ ಕಿತ್ತು ಯೂಟ್ಯೂಬ್ಗೆ ಮೇಲ್ ಮಾಡಿದ್ದ. ಅದಕ್ಕಾಗಿ YouTube full version direct delete ಮಾಡಿದೆ. ಸೊ ನಿಮಗೆ ಗೊತ್ತಿರಂಗೆ ಇದೊಂದು ಫೇಕ್ ಸ್ಟೋರಿ, ಏನೂ ಇಲ್ಲ. ನೀವು ಇವಾಗ ಹೋಗಿ ಸರ್ಚ್ ಮಾಡಿದ್ರೆ ಫುಲ್ ವಿಡಿಯೋ ಸಿಗುತ್ತೆ. ಆ್ಯಂಡ್ ಜನಗಳು ಯಾವ ಥರ ಅಂದರೆ ಆ ವ್ಯಕ್ತಿನೂ ಹುಡ್ಕವ್ರೆ. ಸೊ ಈ ಥರ ತುಂಬ ವೀಡಿಯೋಸ್ ಫೇಕ್ ಫೇಕ್ ಆಗಿ ಬರ್ತವೆ, ಅವನ್ನ ಯಾವಾಗ ನಂಬಕ್ಕೆ ಹೋಗ್ಬೇಡಿ. ಕ್ರೀಪಿ ವೀಡಿಯೋಸ್ ನನ್ನ ಐಸ್ ಬಗ್ಗಲ್ಲಿ ಜಾಸ್ತಿ ಇದೇ ಟಾಪಿಕ್ ಬಗ್ಗೆ ಇರೋದು. ಯಾಕಂದರೆ ಯೂಟ್ಯೂಬ್ನಲ್ಲಿ ಕ್ರೀಪಿ ವೀಡಿಯೋಸ್ ಏನು ಕಮ್ಮಿ ಇಲ್ಲ. ಅದರಲ್ಲಿ ಒಂದಷ್ಟು ಪಾಯಿಂಟ್ಲೆಸ್, ಇನ್ನೊಂದಷ್ಟಿಗೆ ಎಕ್ಸ್ಪ್ಲನೇಷನ್ ಅವಶ್ಯಕತೆ ಇಲ್ಲ. ಬರೀ ಆ ವಿಡಿಯೋ ನೋಡಿದ್ರೆ ಭಯ ಆಗುತ್ತೆ. ಲೈಕ್ ಇದು. ಇಲ್ಲಿ ಈ ವಿಡಿಯೋದಲ್ಲಿ ಏನಾಗ್ತಿದೆ ಯಾರಿಗೂ ಗೊತ್ತಿಲ್ಲ, ಆದರೆ ತುಂಬ ಕ್ರೀಪಿಯಾಗಿದೆ. ಇನ್ನೊಂದಷ್ಟು ವಿಡಿಯೋಗಳು ತುಂಬ ಸ್ಟ್ರೇಂಜ್ ಆಗಿರುತ್ತೆ, ಲೈಕ್ ಈ ವಿಡಿಯೋ ಥರ. ಏನು ಹೇಳೋಣ ಈ ವಿಡಿಯೋ ಬಗ್ಗೆ ನಾನು? ಸೊ I hope ನಿಮಗೂ ಈ ವಿಡಿಯೋ ತುಂಬ ಇಷ್ಟ ಆಗಿದೆ ಅಂತ. ಫುಲ್ ಐಸ್ಬರ್ಗ್ನ ಒಂದೇ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ, ಇದರ ಪಾರ್ಟ್ 2 ಬರುತ್ತೆ. ಸೊ ಅಲ್ಲಿ ಗಂಟ ವೆಯ್ಟ್ ಮಾಡಿ.